ನೀವು ಈ ದಾರಿಯಲ್ಲಿ ಹಾದು ಹೋದರೆ ಹಿಂದಿರುಗುವುದೇ ಅಸಾಧ್ಯ. ಏಕೆ ಗೊತ್ತಾ? ಇದು ಕೇವಲ ಅಪಘಾತಗಳ ದಾರಿ ಅಲ್ಲ, ಇದು ಶಾಪಿತ ದಾರಿ. ಹೌದು, ನೋಡಲು ಸಾಮಾನ್ಯ, ಆದರೆ ಈ ದಾರಿಯಲ್ಲಿ ಹೋದವರು ಮರಳಿಲ್ಲ. ಇದು ಯಾಕೆ? ಏನಿದು ಶಾಪ? ಅಂತ್ಯದವರೆಗೆ ನೋಡಿ. ನನಗೆ ಈ ಘಟನೆ ನಮ್ಮ ಸಾಮಾನ್ಯ ಜಗತ್ತಿನ ಹೊರಗಿನದೇನೋ ಎಂದು ಭಾಸವಾಗುತ್ತದೆ. ನಾನು ಇದನ್ನು ನನ್ನ ಸ್ನೇಹಿತರಿಗೆ ಹೇಳಿದರೆ ನಂಬುವುದಿಲ್ಲ ಎಂದು ಗೊತ್ತು. ಆದರೆ ಈ ಅನುಭವ ನನ್ನ ಜೀವನದ ಪರಿಮಾಣವನ್ನೇ ಬದಲಾಯಿಸಿದೆ. ನನ್ನ ಹೆಸರು ರವೀಂದ್ರ, ಬೆಂಗಳೂರಿನ ಸಾಫ್ಟ್ವೇರ್ ಎಂಜಿನಿಯರ್. ಆದರೆ ಆ ರಾತ್ರಿ ನಾನು ಯಾರು, ಇದು ಯಾವ ಲೋಕ ಎಂಬುದನ್ನೇ ಅರ್ಥ ಮಾಡಿಕೊಳ್ಳಲಾಗದೆ ಅಸಹಾಯಕನಾಗಿದ್ದೆ. ಇದು ಕೇವಲ ಒಂದು ಭ್ರಮೆನಾ ಅಥವಾ ಕನಸ? ನಾನು ಅನಾಹುತವಾದ ಸತ್ಯವನ್ನು ಎದುರಿಸಿದ್ದೇನಾ? ದಾರಿ ತಪ್ಪಿದ ಸಂಜೆ, ಅಮಾನವೀಯ ಹಾದಿಯ ಪ್ರಾರಂಭ. ನಾನು ಹುಬ್ಬಳ್ಳಿಯಿಂದ ಚಿಕ್ಕಮಗಳೂರಿಗೆ ಕಾರಲ್ಲಿ ಹೋಗುತ್ತಿದ್ದೆ. ಸಂಜೆ 6:45. ತಡವಾಗಿ ಹೋಗಬಾರದು ಎಂದು ಹಠಾತ್ ವೇಗ ಹೆಚ್ಚಿಸಿದ್ದೆ. GPSನಲ್ಲಿ ದಾರಿ ನೋಡುತ್ತಿದ್ದಂತೆ ಹಠಾತ್ "Signal lost" ಎಂದು ಬಿಟ್ಟಿತು. ಇನ್ನು ಮುಂದೆ ನಾ ಏನು ಮಾಡಬೇಕು? ಮೊದಲು ಪಕ್ಕದಲ್ಲಿ ನಿಲ್ಲಿಸಿ ನೋಡೋಣ ಎಂದು ತೀರ್ಮಾನಿಸಿದೆ. ಮಾತುಕತೆ ಇಲ್ಲ. ಸುತ್ತಮುತ್ತ ಮೂಡನಿಬಿಡ ಕತ್ತಲೆ, ಗಾಳಿಯು ತೀವ್ರವಾಗಿ ಬೀಸತೊಡಗಿತು. ಅಷ್ಟು ಹೊತ್ತಿಗೆ ಸುದ್ದಿಯಂತೆ ಗಾಬರಿ ಮೂಡಿಸುವ ಒಂದು ಸಂಗತಿ. ರಹಸ್ಯಮಯ ದಾರಿ, ಶಾಪಿತ ಹಾದಿಯ ಮೊದಲ ಭಯ. ನಾನು ಸುದೀರ್ಘ ದಾರಿಯಲ್ಲಿ ಮುಂದಕ್ಕೆ ಹೋಗುತ್ತಿದ್ದಂತೆ ಕಾರಿನ ಫಾರ್ಹೆಡ್ ಲೈಟ್ ಹಸಿರು ಕಣ್ಣಿನಂತೆ ಹೊಳೆಯುವ ಹಳೆಯ ಕಲ್ಲಿನ ಬಂಡೆ ಮೇಲೆ ಬಿತ್ತು. ಮೊದಲೇ ಸಾಕಷ್ಟು ಹೆದರುತ್ತಿದ್ದೆ. ಆದರೆ ನಿಜವಾದ ಶಾಕಿಂಗ್ ಕ್ಷಣ ಈಗಾಗಿಯೇ ಎದುರಾಯಿತು. ಹಠಾತ್ ನನ್ನ ಕಾರು ಮುಂದೆ ಏನೋ ಹಾದು ಹೋಯಿತು. ಬ್ರೇಕ್ ತೀವ್ರವಾಗಿ ಹಿಡಿದಿದ್ದೆ. ಬೇಗನೆ ಹೊರಗಡೆ ನೋಡಿ ಶ್ವಾಸ ತಾಳಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಜೀವಮಾನದಲ್ಲಿಯೇ ನೋಡದ ಒಂದು ಭಯಾನಕ ದೃಶ್ಯ. ನಗ್ನ ಕಾಲು, ತುಂಡಾದ ಕೈ ಮತ್ತು ಕೆಂಪು ರಕ್ತ. ರಸ್ತೆಯ ಮಧ್ಯೆ ಒಂದು ತುಂಡಾದ ಕೈ, ಅದರ ಪಕ್ಕದಲ್ಲಿ ನಗ್ನ ಕಾಲುಗಳು, ಆದರೆ ಅವು ಮಣ್ಣಿನಲ್ಲಿ ಮುಚ್ಚಲ್ಪಟ್ಟಿದ್ದವು. ಆಗಲೇ ಬೆವರು ಸುರಿಯತೊಡಗಿತು. ಇದು ಭ್ರಮೆ, ನಿಜ, ಇಲ್ಲ ಅನಾಹುತ? ನನಗೆ ತಕ್ಷಣ ಮತ್ತಷ್ಟು ಭಯ ಹುಟ್ಟಿತು. ಇಲ್ಲಿ ನಿಲ್ಲೋದು ಅಸಾಧ್ಯ, ವೇಗವಾಗಿ ಕಾರು ಓಡಿಸಬೇಕು ಎಂದುಕೊಂಡೆ. ಆಗಲೇ ಮತ್ತೊಂದು ಗಂಭೀರ ದೃಶ್ಯ. ಕೆಂಪು ವಸ್ತ್ರದ ಹೆಣ್ಣು, ಅವಳ ಕೆಂಪು ಕಣ್ಣುಗಳು. ನನ್ನ ಕಾರಿನ ದಾರಿಯಲ್ಲಿ ಒಂದು ಮಹಿಳೆ ಅಜಾಗರೂಕವಾಗಿ ಬಂದು ನಿಂತಳು. ಕೆಂಪು ಸೀರೆ, ಹೋಳು ಬಿದ್ದ ಬಟ್ಟೆಗಳು, ಮುಖದ ಮೇಲೆ ಆಳವಾದ ಕಪ್ಪು ಕುರುಕುಗಳು. ಅವಳ ನೋಟ ನನ್ನ ನಡುಕ ಭಯ ಹುಟ್ಟಿಸಿತು. ನನ್ನ ಕಾಲು ಕಂಪಿಸಿದರೂ ಕೇಳಲಾರದ ಧೈರ್ಯ ಏನೋ ನನ್ನೊಳಗೆ ಬಂತು. "ನೀನು ಯಾರು? ಸಹಾಯ ಬೇಕಾ?" ಅಂತ ಕೇಳಿದೆ. ಆಕೆ ನಗಲಿಲ್ಲ, ಉತ್ತರಿಸಲಿಲ್ಲ.
ಆಕೆ ನೇರ ನನ್ನ ಕಡೆ ನೋಡುತ್ತಿದ್ದಳು. ಆಗಲೇ ನಾನು ತಿರುಗಿ ಪರಾರಿಯಾಗಲು ತೀರ್ಮಾನಿಸಿದೆ. ಹಳ್ಳಿಯ ಶಾಪ, ಮರದ ಹಿಂದೆ ಗುಟ್ಟಾಗಿ ನೋಡುತ್ತಿರುವ ಕಣ್ಣುಗಳು. ನಾನು ಆಕೆ ಕಡೆ ನೋಡಲು ಹೋಗುವಷ್ಟರಲ್ಲಿ ಅವಳು ಆಕಸ್ಮಿಕವಾಗಿ ಅಜ್ಞಾತವಾಗಿ ಮರೆಯಲ್ಲಿ ಕಾಣೆಯಾಗಿ ಬಿಟ್ಟಳು. ಹಾಗೂ ಹೀಗೋ ಹಳ್ಳಿಯವರೆಗೂ ಹಾದಿ ತಲುಪಿತು. ಆದರೆ ಯಾರೂ ಇಲ್ಲ. ಆಗಲೇ ಪಕ್ಕದ ಮರದ ಹಿಂದೆ ಒಂದು ಕೆಂಪು ಕಣ್ಣುಗಳು, ಅವು ಚಲಿಸುತ್ತಿದ್ದವು. ನಾನು ಇಲ್ಲಿ ಉಳಿಯಲಾಗದು ಎಂದು ತೀರ್ಮಾನಿಸಿದರೂ ನನ್ನ ಕಾರಿನ ಇಂಜಿನ್ ಆಫ್ ಆಗಿತ್ತು. ಶಾಪಿತ ದಾರಿ, ಹಳ್ಳಿಯ ಅಸಲಿ ಸತ್ಯ. ನಾನು ನಡುಕದಿಂದ ಹಳ್ಳಿಯೊಳಗೆ ಹೋಗುವಾಗ ಹಳೆಯ ಶಿಲಾಮೂರ್ತಿ, ಕೆಂಪು ಬಟ್ಟೆಯಲ್ಲಿ ತುಂಡಾದ ಶವ, ಮನೆಯ ಗೋಡೆ ಮೇಲೆ ಬರೆದ ಶಾಪಿತ ಪ್ರಾರ್ಥನೆ. ಈ ದಾರಿಯಲ್ಲಿ ಸಾವನ್ನಪ್ಪಿದ ಪ್ರತಿಯೊಬ್ಬನ ಆತ್ಮ ಇಲ್ಲಿ ಉಳಿಯುವುದು. ಆಗ ನನಗೆ ಅರ್ಥವಾಯಿತು, ನಾನು ಈ ಶಾಪಿತ ದಾರಿಗೆ ಬಲಿಯಾಗುತ್ತಿದ್ದೇನೆ. ಆಗಲೇ ನನಗೆ ಹೊಡೆತ ಬಿದ್ದಂತೆ ಭಾಸವಾಯಿತು. ಮತ್ತೆ ಕಣ್ಣು ತೆರೆದಾಗ ನಾನು ನನ್ನ ಮನೆಯ ಹಾಸಿಗೆಯ ಮೇಲೆ ಇದ್ದೆ. ಇದು ನಿಜವೋ ಕನಸೋ? ಆದರೆ ನನ್ನ ತೋಳಿನ ಮೇಲೆ ಕೆಂಪು ಕೈಗುರುತು. ನಾನು ಇಂದಿಗೂ ಆ ಊರಿನ ಹೆಸರನ್ನು ನೆನಪಿಗೆ ತರಲಾರೆ. ಆದರೆ ಆ ಕೈಗುರುತು ನಿಜ. ನೀವು ನಂಬುತ್ತೀರಾ ಅಥವಾ ನನ್ನ ಭ್ರಮೆನ? ಅಂತ್ಯ ಅಥವಾ ಹೊಸ ಪ್ರಾರಂಭ? ನಮಗೆ ನಿಮ್ಮ ಬೆಂಬಲ ಅನಿವಾರ್ಯ. ಮುಂದೆ ಇಂತಹ ಆಸಕ್ತಿದಾಯಕ ಮತ್ತು ರಹಸ್ಯಮಯ ಕಥೆಗಳನ್ನು ನೋಡಲು ನಮ್ಮ ಚಾನೆಲ್ನು Subscribe ಮಾಡಿ.